ಹೇ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ.
ಇದೇ ನಾಡು ಇದೇ
ಆಗಲ್ಲಲ್ಲಿ ಗಂಡ್ಮಕ್ಳಿಗೆ ಭಾಳ ಬುದ್ಧಿ ಇರ್ಬೇಕಾಗ್ತದ. ಏನು ಬುದ್ಧಿಯಪ್ಪ ಅಂದ. ಏ ಹುಚ್ಚ, ಹೆಣ್ಮಕ್ಳಿಗೆ ಹೊಗಳಬೇಕಲ್ಲಿ, ಹೊಗಳಬೇಕು. ರನ್ನ ಅನ್ಬೇಕು, ಚಿನ್ನ ಅನ್ಬೇಕು, ಬಂಗಾರಿ ಅನ್ಬೇಕು, ಅಡಿಗೆ ಮಾಡಿದ್ರೆ ಹೊಗಳಬೇಕು, ಸೀರೆ ಉಟ್ಕೊಂಡ್ರೆ ಎಷ್ಟು ಚಂದ ಕಾಣುತ್ತೆ ಐಶ್ವರ್ಯ ರಾಯ್ ಅನ್ಬೇಕು, ಹಿಂಗೆಲ್ಲ ಅನ್ಬೇಕಲೇ ಅಂದ. ಗೊತ್ತದಿಲ್ಲ ನಿನಗಂದು. ಏನಂದ? ಕೇಳದೆ ದೇವಿ ವರವ ಕೊಡಳು, ಹೊಗಳದೆ ನಾರಿ. ಅದೇ ತಲೆಯಾಗ ಇಟ್ಕೊಂಡು ಬಂದ. ಬಂದ ಕೂಡಲೇ ಹೆಂಡ್ತಿ ಒಂದು ಫಸ್ಟ್ ಕ್ಲಾಸ್ ಹೋಳಿಗೆ, ತುಪ್ಪ, ಹಾಲ ಎಲ್ಲ ಹಪ್ಪಳ ಅದೆಲ್ಲ ಹಾಕಿ ತಾಟ್ನೆ ಹಾಕಿ ಊಟಕ್ಕೆ ಕೊಟ್ಟರು. ಅದು ಊಟ ಮಾಡೋಟ್ಟಿಗೆ, ಒಂದು ತುತ್ತು ಊಟ ಮಾಡೋಟ್ಟಿಗೆ ಗೆಳೆಯ ಹೇಳಿದ್ ನೆನಪಾತು. ಅವಾಗ ಏನೇ ನನ್ನ ಚಿನ್ನ, ಏನು ಬಂಗಾರದಂಥ ಹೆಂಡ್ತಿ, ಎಂಥ ಭಾರಿ ಅಡುಗೆ ಮಾಡಿದಿ, ಹೋಳಿಗೆ ಆಯ್ದು ಧಾರವಾಡ ಪೇಡ ಆಗ್ಯದಂದ. ಆ ಬೆಳಗಾವ್ ಕುಂದ ಆಗೈತಿ, ಎಂಥ ಅಡ್ಗೆ ಮಾಡಿ, ಫಸ್ಟ್ ಕ್ಲಾಸ್ ಅಡ್ಗೆ ಮಾಡಿ ನೋಡು, ಆ ಏನು ರಸಗೈ ನಿಂದು, ಫಸ್ಟ್ ಕ್ಲಾಸ್ ಅಡಿಗೆ ಅಂದ. ಅವಾಗ ಹೆಂಡ್ತಿ ಅಡ್ಗೆ ಮನೆ ಅಂದ ಒಂದು ಚರ್ಗಿ ತೊಗೊಂಡು ಬೀಸಿ ತಲೆ ಹೋಗೋದಡ್ರಿ. ಯಾಕಂದ, ನಿಮ್ಮ ಬಾಯಾಗ ಕಲ್ಲು ಹಾಕ್ಲಿ, ಲಗ್ನಾಗ ಹತ್ತು ವರ್ಷ ಆತು, ಆ ಎಷ್ಟು ದಿನ ಎಷ್ಟು ಚಂದ ಅಡ್ಗೆ ಮಾಡೀನಿ, ನಾಷ್ಟ ಮಾಡೀನಿ, ನಾನಾ ಥರದ ತಿಂಡಿಗಳನ್ನ ಮಾಡೀನಿ, ಒಂದು ದಿನ ಬಾಯಿ ತೆಗೆದು ಒಂದು ಜರ ಹೊಗಳಿಲ್ಲ. ಇವತ್ತ ಆ ಮಗ್ಗಲ ಮನೆ ಶಾಂತವ ಒಂದು ಹೋಳ್ಗಿ ಕೊಟ್ಟಾಳ.
ಪ್ರೀತಿಸಿದ ಮರುಕ್ಷಣವೇ ಅವಳೇ ನನ್ನುಸಿರು, ಉಸಿರನೇ ಜೀವಿಸು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಚೆನ್ನೈ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮನೆ ಮಗ Zee Kannada Sa Re Ga Ma Pa little champ season ಹತ್ತೊಂಬತ್ತರ ಫೈನಲಿಸ್ಟ್ ಕಂಟೆಸ್ಟೆಂಟ್, ಅತ್ಯುತ್ತಮ ವಿದ್ಯಾರ್ಥಿ ರೇವಣ್ ಸಿದ್ದು ಪುಂಡ್ಲಿಕ್ ಫುಲಾರಿ ಮಾತಾಡ್ತಿರೋದು. ಸೊ ಏನಪ್ಪ ವಿಶೇಷ ಅಂದರೆ, ಇದೇ ಬರುವ ಏಳು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚೆನ್ನೈನಲ್ಲಿ ನಡೀತಿರುವ ನಮ್ಮವರ ಹಬ್ಬ ಕನ್ನಡಿಗರ ಹಬ್ಬ Shivanand auditorium, M M Nagar, G S T road, ಚೆನ್ನೈನಲ್ಲಿ ನಡೀತಿರುವ ಅದ್ಧೂರಿಯಾದ ಕಾರ್ಯಕ್ರಮಕ್ಕೆ ನಾನು ಬರ್ತಾ ಇದ್ದೀನಿ. ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ. ಚೆನ್ನೈ ಕನ್ನಡಿಗರ ಜೊತೆ ಸೇರಿ ಚೆನ್ನೈ ಕನ್ನಡಿಗರ ಹಬ್ಬ ಅತಿ ವಿಜೃಂಭಣೆಯಿಂದ, ಅತಿ ವೈಭವದಿಂದ, ತುಂಬ ಹೃದಯದಿಂದ ಯಶಸ್ವಿಗೊಳಿಸೋಣ. ಈ ಸುಂದರವಾದ ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಸಾಕ್ಷಿಯಾಗೋಣ. ನಮಸ್ಕಾರ.
ಇದೇ ನಾಡು ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ.